ಒಂದು ತಿಂಗಳ ನಂತರ. ನೋಡ್ ಮಗ, ಸರಿಯಾಗಿದ್ದದ?
ಅದಕ್ಕೆ ಚೆನ್ನಾಗಿ ಹೊಲ್ದಿದ್ದೀರಲ್ಲ, ಚೆನ್ನಾಗದೆ ಕಣದಕ್ಕೆ ಮ್ಯಾಟು ಚೆನ್ನಾಗದೆ.
ಒಂದ್ ಸ್ವಲ್ಪ ಗಂಟು ಗಂಟ್ನಾಗ ಬಂದ್ಬಿಟ್ಟಲ್ಲ ಮಗ.
ಇಲ್ಲ ಕಣದಕ್ಕೆ ಹಿಂಗೆ ಇದೇನಿಲ್ಲ, ಇದ್ರ ಮೇಲೆ ಕಲ್ಲು ಹತ್ಕುದ್ರೆ ಸರಿ ಆಯ್ತದೆ ಕಣ್ ಬಿಡಿ, ಬಾಳ್ಸ ಬಳಸ್ತಾ ಸರಿ ಆಯ್ತದೆ ಕಣ. ಚೆನ್ನಾಗಿ ಹೊಲ್ದ್ರಪ್ಪ. ನೋಡಿ ಒಂದೇ ಸತಿ ಕಲ್ತ್ಕೊಂಡ್ರಿ.
ಆರು ಕಸ ಮೂರು ಕಸ ಆಗಲಿ ಸುಮ್ಕಿರು. ಅವ್ರೊಬ್ಬರೇ ಕೆಲಸ ಮಾಡ್ತಾರೆ ಮಗ, ಬೇಜಾರಾಯ್ತದೆ ಕಣವ ನನಗೆ.
ಅಯ್ಯೋ ಅದಕ್ಕೆ ಮನೇಲಿದ್ದಾಗ ನನ್ನ ಹೊಲ್ಕಳಿ ಸಾಕು. ಏನು ಹಾಲು ಟೀ ಪುಡಿ ಸಕ್ಕರೆಗಾರೆ ಹಾಲಿ ಅಷ್ಟಾದ್ರೆ ಎಷ್ಟು ಆಸಿ.
ಅದಕ್ಕೆ ಹೇಳ್ಕೊಡು ಅಂದಿದ್ದು. ಚೆನ್ನಾಗಿ ಹೊಲ್ದಿನಿ, ಪರವಾಗಿಲ್ಲ ಅಲ್ವಾ?
ಪರವಾಗಿಲ್ಲ, ಏನು ಚೆನ್ನಾಗಿ ಹೊಲ್ದಿದ್ದೀರಿ ಕಣದಕ್ಕೆ. ಆದಷ್ಟು ಬಿರ್ನೇನೆ ಕಲ್ತ್ಕೊಂಡ್ರಿ. ಮನೇಲಿ ಯಾರಿದ್ದೀರವ?
ಯಾರು ಬನ್ನಿ ಒಳಕ್ಕೆ. ಓ ಲಲ್ತಮ್ಮ, ಚೆನ್ನಾಗಿದ್ದೀರಾ?
ಕಣವ, ನೀನು ಚೆನ್ನಾಗಿದೀಯವ? ಗಾಯತ್ರಿ ಚೆನ್ನಾಗಿದೀಯಾ? ಓ ಮಗ ಚೆನ್ನಾಗಿದೀಯಾನೆ? ಹ್ಞೂ ಅಮ್ಮ, ಬನ್ನಿ ಬನ್ನಿ ಕುತ್ಕೊಳ್ಳಿ.
ಬನ್ನಿ ಬನ್ನಿ ಲಲ್ತಮ್ಮ, ಮೇಲ್ ಕುತ್ಕೊಳ್ಳಿ.
ಅಯ್ಯೋ ಇಲ್ಲಾದ್ರೇನು ಸುಮ್ಮನಿರವ, ಇದು ಮನೆ ಅಲ್ವಾ? ಚಾಪೆನಾರು ತತ್ತಿರಿ ಅದಳಿ, ಚಾಪೆನಾರು ಹಾಕೊಟ್ಟನು. ಇರ್ಲಿ ಇರ್ಲಿ ಕಣವ. ಅಯ್ಯೋ ಇರ್ಲಿ ಸುಮ್ಕಿರಿ, ನೆಲ ಆದ್ರೇನು ನಮ್ಮ ಮನೆಗೊಳಗೆ ಕುತ್ಕೊಳಕಿಲ್ವಾ? ಏನ್ ಬರೀ ಮೇಲೆ ಕೂತಿದಾವ, ಸುಮ್ಮನಿರು. ಅದಕ್ಕೆ ತಗೊಳ್ಳಿ, ಟೀ ಮಾಡ್ಕೊ ಬರ್ತೀನಿ.
ಕೂತ್ಕವ, ನಾನೇ ಮಡಗ್ತೀನಿ.
ಇರ್ಲಿ ಬಿಡಕ್ಕೆ ಮಾತಾಡ್ತೀರಿ.
ಹ್ಞೂ ಸರಿ ಕಣವ, ಆಯ್ತು. ಇನ್ನೇನಮ್ಮ, ಚೆನ್ನಾಗಿದ್ದೀರಾ?
ಕಣವ ಚೆನ್ನಾಗಿವಿ, ನೀನ್ ಹೆಂಗಿದ್ದಿ? ನಿನ್ ಗಂಡ ಚೆನ್ನಾಗಿದ್ದದ? ಅಪ್ಪರ ದಿವಸ ಆಯ್ತಲ್ಲ. ಇಲ್ಲಿ ನಮ್ಮ ತಂಗಿ ಮಗಳು ಇದ್ದೇ ಊರಿಗೆ ಕಣವ ಕೊಟ್ಟಿರೋದು.
ಈ ಊರು ಕೊಟ್ಟಿದ್ದೀರಾ?
ಹ್ಞೂ ಹ್ಞೂ, ಸುಮಾ ಸುಮಾನವಳನ್ನ ಈ ಊರಿಗೆ ಕೊಟ್ಟಿರೋದು ಕಣ್ಮಗ.
ಈ ಊರ್ಗ? ಹ್ಞೂ ಹ್ಞೂ, ಚೆನ್ನಾಗಿದ್ದಾಳೆ ಸುಮಾ. ಎಲ್ಲಾರ ಮನೆ?
ಇಲ್ಲೇ ಕಣ್ಮಗ. ಇದು ನಿಮ್ಮ ಬೀದಿ ಬುಟ್ಟಿ ಎರಡನೇ ಬೀದಿಲಿ ಕಣ್ಗ್ಲೆ ಹೂವಿನ ಮರ ಅದೇ ನೋಡು. ಕಣ್ಗ್ಲೆ ಹೂವು ಜಾಸ್ತಿ ಅವೆ ಗಿಡ, ಒಂದು 3-4 ಹಾಕವ್ರೆ ಒಂದು ಮನೆ ಸುತ್ತಲುವೆ, ಅದೇ ಮನೆ.
ಓ ಆ ಮನೆ, ನಾನು ಡೈರಿಗೆ ಹಾಲು ಬಿಡ್ಸ್ಕೊಬರಕ್ಕೆ ಹೋಯ್ತೀನಿ, ಅಲ್ಲಿ ನೋಡ್ತೀನಿ. ಹೂಗಳು ಮಾತ್ರ ಅವಳು ಚೆನ್ನಾಗಿ ಹುಟ್ಟಿದ್ದು ಅಂದ್ರೆ ಅದೇ ಮನೆಗೆ ನಿಮ್ಮ ಸುಮ್ಮನೆ ಮದುವೆ ಮಾಡಿದಿರಿ ಅಂತ ಗೊತ್ತಿಲ್ಲ ನನಗೆ. ಇನ್ನೊಂದ್ಸತಿ ಹೋದಾಗ ಮಾತಾಡಿಸ್ತೀನಿ ಹಂಗಾರೆ.
ಅವಳಿಗೂ ಹೇಳ್ದೆ, ನಮ್ಮ ಮನೆ ಗೊತ್ತಿಲ್ಲ ಗಾಯತ್ರಿ ಅಂತ ಇಲ್ವ, ಅವ್ರು ಇಲ್ಲಿಗೆ ಬಂದು ಬಾಡಿಗೆ ಮನೇಲಿ ಅವ್ರೆ, ಅವ್ರು ಬಾಮ್ಮ ನೆಡ್ತೀಯಲ್ಲವ, ಇಲ್ಲೇ ಅವ್ರೆ ಅಂತ ಅಂದೆ ಕಣವ.
ಓ ಇನ್ನೊಂದ್ಸತಿ ಹೋದಾಗ ಮಾತಾಡಿಸ್ತೀನಿ. ಇನ್ನೇನು ಚೆನ್ನಾಗಿದ್ದೀರಾ?
ಏನೋ ಚೆನ್ನಾಗಿರ್ಬೇಕು. ಇನ್ನೇನು?
ಇನ್ನೇನಿಲ್ಲ, ಹೇಳ್ಬೇಕು ಕಣಮ್ಮ.
ಅಲ್ಲ ಕಣವ, ಏನಿಲ್ಲೇ ಉಳ್ಕೊಬಿಟ್ರಲ್ಲ, ಬರ್ಬೇಕಲ್ವ ನೀವು? ಬರ್ದಾನೆ ಇಲ್ಲಿ ಉಳ್ಕೊಂಡಿದ್ದೀರಲ್ಲವ, ಬರೋಕಾಯ್ತಿತ್ತಿಲ್ವಾ? ಏನೋ ಮನೇಲಿ ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕುತ್ಕೊಳಕ್ಕಾಗದವ.
ಅಯ್ಯೋ ಯಾಕೆ ನಾವು ಬಂದಿತ್ತಿಲ್ವಮ್ಮ? ಬಂದಿತ್ತಿಲ್ವ ನೀವೇ ಹೇಳಿ. ಮನೆ ಬಾಕ್ಲಿಂದ ಅವಮಾನ ಮಾಡಿ ಕಳ್ಸಿದ್ಮೇಲೆ ಇನ್ನೇನು? ಅದಲ್ದನೆಯ ನಾನು ನಿಮ್ಮ ಮೌನಿ ಎಲ್ಲ ಅನ್ಕೊಂಡು ಇರೋ ವಿಷಯ ಹೇಳಿದ್ರಲ್ಲ, ಇನ್ನೇನವ? ಹ್ಞೂ ಬುಡಿ. ಅಲ್ಲ ಕಣಮ್ಮ, ನೀವಾರೇ ಹೇಳ್ಬೇಕಲ್ವಾ? ನೀವು ಅಷ್ಟು ವರ್ಷದಿಂದ ಅಷ್ಟು ವಿಶ್ವಾಸವಾಗಿದ್ರಿ, ನೀವಾರ ನನಗೆ ಒಂದು ಮಾತು ಹೇಳಿವಲ್ಲ ನೀವು.
ಅಯ್ಯೋ ತಾಯಮ್ಮ, ನಮ್ಗೆ ಗೊತ್ತಿಲ್ಲ ಕಣವ, ನಮಗೂ ನಾವು ಸ್ವಂತ ಮಗನೇ ನಿನ್ನ ಗಂಡ ಅಮ್ಮನಿಗೂ ಹಿಂಗೂ ಅನ್ಕೊಂಡಿದ್ದು. ನನ್ಗೆ ಗೊತ್ತಿಲ್ಲ ಅವಳು ಮಲವ್ವ ಅವನಿಗೆ ಅಂತ ನಮ್ಗೆ ದೇವ್ರನಕ್ಕೂ ಗೊತ್ತಿತ್ತಿಲ್ಲ ನಮಗೆ, ಸರಿಯಾ? ಅದೇನಾಯ್ತು ಈಗ, ಅದೇ ನಿನ್ನ ಗಂಡ ಒಂದು ತಿಂಗಳು ಮಗು ಹಸ್ಮಗ ಕರ್ಕೊಂಡು ಬಂದ್ರು ಪಟೇಲಪ್ಪನ ಮನೆ ಕೆಲ್ಸಕ್ಕೆ ಸೇರ್ಕೊಂಡ್ರು. ಸೇರ್ಕೊಂಡು ಒಯ್ಯನ ಕೈಲಿ ಒಂದಿಷ್ಟಾಗ ಜಾಗ ಇಸ್ಕೊಂಡು ಈಗ ಮನೆ ಕಟ್ಟಿದ್ರಲ್ಲ, ಆ ಜಾಗ ಇಸ್ಕೊಂಡು ಒಂದು ಗುಡ್ಸ್ಲು ಹಾಕೊಂಡ್ರು. ಹಂಗೆ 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 ಕೆಲಸ ಮಾಡ್ತಾ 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 ನಿಮ್ಮ ಅತ್ತೆನೂ ಕುತ್ಕೊತಿತ್ತಿರ, ಕೆಲ್ಸಕ್ಕೆ ಹೋಯ್ತಿದ್ಲು. ಇಬ್ಬರು ಕೆಲಸ ಮಾಡ್ತಾ ಮಾಡ್ತಾವ 2 ಎಕರೆ ಜಮೀನು ತಗೊಂಡ್ರುವ. ಅದನ್ನ ತಗೊಂಡಾದ್ಮೇಲಿಂದ.
ಮತ್ತೆ ಇವ್ರು ನಮ್ಮ ಮಾವ ಯಾವಾಗಲೂ ಅದು ನಮ್ಮ ಅಪ್ಪನ ಆಸ್ತಿ ನಮ್ಮ ಅಪ್ಪನ ಆಸ್ತಿ ಅಂತಿದ್ರಲ್ಲ.
ಏನೋ ಗೊತ್ತಿಲ್ಲವ, ಎಲ್ಲೋ ಅಲ್ಲಿರೋ ಜಮೀನು ಮಾರ್ಬಿಟ್ಟು ಬಂದಿದ್ರು ಏನೋ ಅದು ಗೊತ್ತಿಲ್ಲ. ಒಟ್ಟಿಗೆ ಬಂದು ಹೊಸ ದಿವಸಕ್ಕೆ ತಗೊಂಡ್ರವ 2 ಎಕರೆಯ. ಅಷ್ಟು ಬಿರ್ನ ಕೆಲಸ ಮಾಡ್ಬಿಟ್ಟು ತಗೊಳಕದ. ಅದೇನೋ ಅದಂತೂ ನಮಗೆ ಇರೋದು ಗೊತ್ತಿರೋದು ಮಾತಾಡ್ಬೇಕು, ಗೊತ್ತಿಲ್ಲೋದು ಮಾತಾಡ್ಬಾರ್ದು. ಒಟ್ಟಿಗೆ ಇವರೇ ತಗೊಂಡಿದ್ದು ಇಲ್ಲಿ. ಇವ್ರು ಯಾವುದೋ ಊರಿಂದ ಬಂದವ್ರು ಕಣವ, ರಾತ್ರಿ ರಾತ್ರಿ ಬಂದರು. ಅದು ಯಾವ ಊರು ಏನು ಅಂತಾನೂ ಗೊತ್ತಿಲ್ಲ.
ಮತ್ತೆ ನಮ್ಮ ಮಾವ ನಮ್ಮ ಅತ್ತೆ ಓಡೋದ್ರು ಅಂತ ಅಂದ್ರು.
ಯಾರು ಓಡೋಗೂ ಇಲ್ಲ, ಏನೂ ಇಲ್ಲವ. ಇವರೇ ಬೇರೆ ಊರಿಂದ ಬಂದು ಸೇರ್ಕೊಂಡವ್ರು ಅಂತ ಹೇಳ್ತಿಲ್ವ ನಾನು. ನಾನು ನಿಮ್ಮ ಅತ್ತೆ ಮದುವೆ ಆಗಿಕ್ಕಿಂತ ಮುಂದಾಗಿ ಒಂದು ವರ್ಷ ಮುಂದಾಗಿ ಮದುವೆ ಆಗಿದ್ದು. ಬಂದ್ಲಲ್ಲ ಮನೆ ಪಕ್ಕಕ್ಕೆ, ಮಾಮೂಲಿ ಮಾತಾಡ್ಕೊಂಡು ಕತೆ ನಾವು ಚೆನ್ನಾಗಿ ವಿಶ್ವಾಸವಾಗಿದ್ದು, ಸರಿಯಾ? ಸುಮ್ಮನೆ ಇಲ್ದೋದ್ರೆ ಹೇಳ್ಬಾರ್ದು. ಯಾರು ಓಡೋಗಿಲ್ಲ, ಇವರೇ ಓಡ್ ಬಂದಾರ. ಅದು ಯಾವ ಊರಿಂದ ಬಂದಿದ್ದಾರೆ ಏನೂ ಗೊತ್ತಿಲ್ಲ. ಯಾವ ನಂಟ್ರನಾರವ್ರು ಏನು ಜಾಸ್ತಿ ಯಾರು ಬರ್ತಾರೆ? ಯಾರು ಬರೋಕಿಲ್ಲ ಜಾಸ್ತಿ ನಿಮ್ಮ ಕಡೆ ನಂಟ್ರುಗಳು.
ಅದೇನು ವಿಚಿತ್ರ ಅಂತಾನೆ ಗೊತ್ತಾಯ್ತಿಲ್ಲ ಕಣಮ್ಮ. ನಿಜಕ್ಕೂ ನಮ್ಮ ಮನೆಯವರು ಒಂದು 15 ಸಲ ಯತ್ನೆ ಮಾಡಿದ್ರು. ಈಗ ಒಂದು 15 ದಿವಸದಿಂದ ಕೆಲ್ಸಕ್ಕೆ ಹೋಯ್ತಾ ಇರೋದು. ಹಿಂಗೆ ಅಂದ್ಬಿಡ್ತಾರ ನಮ್ಮವ್ವ, ಹಿಂಗೆ ಅಂದ್ಬಿಡ್ತಾರ ಅಂತ ಏನು ಹುಸಿ ಕೊರಗ್ತಿತ್ತಿಲ್ಲ. ಅಯ್ಯೋ ಸತ್ಯ ಅದು ಸತ್ಯ ಬಾಯಿ ಬಿಡ್ನೇಬೇಕಲ್ವಾ? ಹಂಗಾಯ್ತು ಏನೋ. ಈಗ ಒಂದು 15 ದಿವಸದಿಂದ ಚೆನ್ನಾಗವ್ರೆ ಅಮ್ಮ. ನಮಗಂತೂ ಭಾಳ ಬೇಜಾರಾಗೋಯ್ತು. ಈಗ ಅವ್ರು ಯತ್ನೆ ಮಾಡ್ಕೊ ಮನೆ ಕಂಡಾಗ ನನಗೆ ಹೆಂಗಮ್ಮ ನೆಮ್ಮದಿ ಸಿಕ್ಕದು? ನನ್ನ ಗಂಡ ನಡ್ಕೊ ನಡ್ಕೊ ಮನೆ ಕಂಡಾಗ ನಂಗೆ ನೆಮ್ಮದಿ ಸಿಕ್ಕದ? ನನಗಂತೂ ಹೊಸಿ ಬೇಜಾರಾಗಿತ್ತಿಲ್ಲ, ಸಖತ್ ಬೇಜಾರಾಗೋಗಿತ್ತು. ಏನು ಮಾಡಬೇಕು ಅನ್ನೋದೇ ಗೊತ್ತಾಯ್ತಿತ್ತಿಲ್ಲ. ಆಗ ಇನ್ನೇನು ಅವರೇ ಧೈರ್ಯ ತಂದ್ಕೊಂಡು ಯತ್ನೆ ಮಾಡ್ಕೊಂಡು ಮನೆ ಕಂಡ್ರೆ ಅದಮ್ಮ. ಈಗ ಮನೆ ಜೀವನ ನಡೀಬೇಕಲ್ಲ, ಅದಕ್ಕೆ ಕೆಲಸಕ್ಕೆ ಈಗ 15 ದಿವಸದಿಂದ ಹೋಯ್ತಾವ್ರೆ. ಇನ್ನೇನು ಸೌಭಾಗ್ಯನ ಕಳ್ಸಿದ್ರಮ್ಮ?
ಕಳ್ಸಿದ್ಲು ಕಳ್ಸಿದ್ಲು ಕಣವ, ಜೋರಾಗಿ ಕಳ್ಸಿದ್ಲು. ಮರಿಬಾರ್ದು ತಗೊಂಡಿದ್ಲು, ಕೋಳಿಬಾಡು ಅದು ಇದು ಅನ್ಕೊಂಡು ಮಾಡಿ ಅಚ್ಚುಕಟ್ಟಾಗಿ ಮಗಿಗೆ ಮೈ ತುಂಬ ಒಡವೆ ಹಾಕಿ ಕಳ್ಸಿದ್ಲು ಕಣವ. ನಾವೆಲ್ಲ ಹಂಗೆ ಅನ್ಕೊಂಡು ನೋಡು ಮಗನ ಇವಳು ಮಗ ಸೊಸೆ ಕರೀನಿಲ್ವಲ್ಲ, ಮನೆ ಮಕ್ಳು ಬಂದವ್ರನ್ನ ಅವಮಾನ ಮಾಡಿ ಕಳಿಸ್ಬಿಟ್ಲ ಇವಮ್ಮ ಅನ್ಕೊಂಡು ನಮ್ಮ ಹೊಟ್ಟೆರು ನಾನು ಮಾತಾಡ್ಕೊಂಡು ಕಣವ. ಏನೋ ಎಲ್ಲಾರು ಇರಿ ಒಟ್ಟು ಚೆನ್ನಾಗಿರ್ದವ. ಬರೋಕಿಲ್ವ ಹಂಗಾರೆ ಊರಿಗೆ?
ಬರೋಕಿಲ್ಲ ಕಣಮ್ಮ. ಏನು ಮಾಡಕ್ಕೆ ಬಂದಿರಿ, ಏನು ಮಾಡಕ್ಕೆ ಬಂದಿರಿ ಹೇಳಿ? ಮನೆ ಬಿಟ್ಟು ಓಡಿಸಿದ್ರು. ನಾನು ನಿನ್ನ ಎತ್ತೆ ಅಂದ್ಬಿಟ್ಟು ನನ್ನ ಗಂಡನಿಗೆ ಬಾಯಿಗೆ ಬಂದಂಗೆ ಮಾತಾಡಿದ್ರು. ಇನ್ಯಾಕೆ ಬರಕ್ಕೆ ಹೋದಿರಿ?
ಅಯ್ಯೋ ಅದೇ ಅಷ್ಟೇ ಅಲ್ಲ ಕಣವ, ಇನ್ನೊಂದು ಮಾತು ಹೇಳ್ಬೇಕೋ ಬಿಡ್ಬೇಕೋ ನನಗೆ ಅರ್ಥವೇ ಐತಿಲ್ಲ ತಾಯಿ. ಹೆಂಗೆ ಹೇಳೋದು ಅನ್ನೋದೇ ಗೊತ್ತಾಯ್ತಿಲ್ಲ ನನಗೆ.
ಅದೇನು ಹೇಳಿ ಅಮ್ಮ?
ಅಯ್ಯೋ ನೀ ಅವಳು ಬಾಯಿಟ್ಟಕ ಊರು ತುಂಬ ಹೇಳ್ಕೊಂತಿರ್ತಾಳೆ ಕಣವ. ನಿನ್ನ ತಮ್ಮನಿರ್ತಿಗುವೆ ಅವನಿಗೂ ಸಂಬಂಧ ಅದೇ, ಅದಕ್ಕೆ ಹೋಗಿ ಅಲ್ಲಿ ಸೇರ್ಕೊಂಡವನೇ ಸೇರ್ಕೊಂಡವನೇ ಅನ್ಕೊಂಡು ಏನು ಹೊಸಿ ಹೇಳ್ಕೊಂತಿರ್ತಿಲ್ಲ ಜನಗಳಿಗೆಲ್ಲವ. ಅವ್ರಿಗೆ ಏನೋ ಗೊತ್ತು ಜನಗಳಿಗೆ. ನಾನು ಏನಂತೀನಿ, ನಾನಂದ್ರು ಅನ್ಕೋತಾರೆ, ಅವ್ರಂದ್ರು ಅನ್ಕೋತಾರೆ. ಇವ ಅಮ್ಮನಿಗೇನು ಮಾನ ಮಾಡೋ ಕೆಲಸ ಇಲ್ವಾ, ಏನು ಸಾರ್ಥ ಕುಂತಾಳೆ. ನನಗೆ ಫಸ್ಟ್ ಅವಳೇ ಹೇಳಿದ್ದು, ಹಿಂಗೆ ಸಂಬಂಧ ಅದೇ, ನಾನೇ ನನ್ನ ಕಣ್ಣಾರ ನೋಡೀನಿ, ಹಂಗೆ ಹಿಂಗೆ ಅಂದ್ಬಿಟ್ಟು ಏನೇನವ ಹೇಳ್ತಾ ಕುಂತಿದ್ಲವ. ನಾನು ಗೊತ್ತು ನಿನ್ನ ಬಾಮೈದ ಪಾಪ ಒಳ್ಳೆಯವಳು. ಹಂಗೆ ಕೇಳಿದಾಗ ವಿಷಯವ ನನಗೆ ಯಾಕೋ ಈಗ ಹೇಳಿದ ಮಾತಿಗೆ ನನಗೆ ಹೇಳ್ಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ದೆ ಕಣವ. ನೀನು ತಪ್ಪು ತಿಳ್ಕೊಬೇಡ.
ಸ್ವಂತ ಅಣ್ಣ ತಂಗಿಗಿಂತ ಹೆಚ್ಚಾಗವ್ರೆ ನನ್ನ ಗಂಡನುವೆ ನನ್ನ ನಾದ್ನಿನುವೆ. ಪಾಪ ಸುಮ್ಮನೆ ಇರೋದಲ್ಲ, ನಾನು ತಮ್ಮನೇ ಇರ್ತಿದ್ದೆ ದೇವ್ರತ್ತೆ ಅಂತ ಹೇಳು ಕಣವ. ನೀವೇನಾರು ಅನ್ಕೊಳ್ಳಿ, ಪಾಪ ಆ ಹೆಣ್ಣು ಅಷ್ಟೊಂದೇ ಒಳ್ಳೇದು. ಹಂಗನ್ನದಾಗೆ ಮದುವೆನೇ ಆಗೋದು, ಮದುವೆನೇ ಆಗೋದು ಕಣಮ್ಮ. ನೀವು ತೋರಾಕ್ತಾಗ ಯಾಕೆ ಹಾಕಿಲ್ಲ ಅಂದು ನೀವೇ ಕರ್ಕೊಂಬಂದಿತ್ತಿರೋ ತೋರಾಕಕ್ಕೆ.
ನಾನು ಹಂಗೆ ಅಂದೆ ಕಣವ. ನಾನು ಹಂಗೆ ಅಂದಿದ್ಕೆ ಇಲ್ಲಿ ಕಳ್ ಸಂಬಂಧ ಇರೋದ್ಕಳು ಒಪ್ನಿನ ಮದುವೆಗೆ ಅಂತ ಅಂದ್ಲು.
ಅಯ್ಯೋ ಸಿಕ್ಕಿರೋ ನನ್ನ ನಾದ್ನಿ ಜೊತೆಗೆ ಹಂಗೇನ್ಬಿಟ್ಟಿರಿ, ಬೇಜಾರು ಮಾಡ್ಕೊತಾಳೆ. ಅವ್ರ ಸಣ್ಣ ಬುದ್ಧಿ, ಅವ್ರ ಸಣ್ಣತನ ಅವ್ರನ್ನೇ ಹಾಳು ಮಾಡ್ತದೆ.
ನನ್ನ ಆದ್ನಿ ಅಂತೇಳು, ನನ್ನ ತಮ್ಮನ ಇರ್ತೀನಿ ಅನ್ನೋದು ನನಗೆ ಗೊತ್ತು. ಬೇರೆಯವ್ರು ಯಾರು ನೆಚ್ಚಿಸಿ ಏನು ಹೋಗ್ಬೇಕಾಗಿಲ್ಲ. ನಾವು ಇರಕ್ಕಿಲ್ಲಮ್ಮ. ಯಾಕೆ ಬೇಕು? ಅಕ್ಕಪಕ್ಕದಲ್ಲಿ ಜನಗಳು ಏನಾರು ಅನ್ಕೋತಾರೆ, ಅದು ಯಾಕೆ ಬೇಕು? ನಾವು ಇರಕ್ಕಿಲ್ಲ. ಬಾಡಿಗೆ ಮನೆ ಹುಡುಕ್ತಾವ್ರೆ, ಹೋಯ್ತೀವಿ ಸದ್ಯದಲ್ಲೇ.
ಏನೋ ಅಂತೀರಂತೆ ನಾಯಿ ಬಗಳು ದೇವ್ಲೋಕಾಳದ ಸುಮ್ಕಿರವ. ಅವ್ರ ಮಾತು ಕಟ್ಕೊಂಡ್ರೆ ನೀವ್ಯಾಕೆ ಮನೆ ಬಿಟ್ಟು ಹೋದಿರಿ? ಹೆಂಗೋ ಅಚ್ಚುಕಟ್ಟಾಗಿರಿ ಸುಮ್ಮನೆ ನೀವು ಇರತ್ತಾವು.
ಇರಕ್ಕಿಲ್ಲಮ್ಮ. ಅದೇ ಯಾಕೆ ಬೇಕು? ಹಿಂಗೆ ನಿಮ್ಮ ನೋಡಿ ಇಲ್ಲಿ ಹಿಂಗಂದವ್ರೆ, ಈಗ ನಮ್ಮ ಜೊತೆಗೆ ಅವೆಣ್ಣನ್ನು ದೂರ್ಸದ? ನಮ್ಮ ಕಷ್ಟಕ್ಕೆ ನಾವು ಬಂದ್ಬಿಟ್ಟು ಅವೆಲ್ಲ ಬೇಡ. ನನ್ನ ಅವ್ರು ಚೆನ್ನಾಗಿರ್ಲಿ. ಹೆಂಗೋ ನಮ್ಮ ಅವ್ವ ಅನ್ನ ಅಚ್ಚುಕಟ್ಟಾಗಿ ನೋಡ್ಕೊತಾಳೆ, ಚೆನ್ನಾಗಿರ್ಲಿ. ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ಚೆನ್ನಾಗಿ ಅವ್ರೆ ಕಣಮ್ಮ.
ಅಂತಾನೆ ಎಲ್ಲ ನಿಮ್ಮ ಅವ್ವ?
ನಮ್ಮ ಅವ್ವ ಕೆಲ್ಸಕ್ಕೆ ಹೋಗೋದೆ ಕಣಮ್ಮ, ಕುತ್ಕೊಳ್ಳೋಕಿಲ್ಲ, ಕೆಲ್ಸಕ್ಕೆ ಹೋಯ್ತದೆ.
ಓಲಿ ಸುಮ್ಮನಿರವ, ಕೂತ್ಕೊಂಡ್ರೆ ಬಂಗಗಳು ನಡಿಬೇಡ್ದ ಮನೇಲಿ. ಸುಮ್ಕಿರ ಹೆಂಗೋ ಓಲಿ ಹೆಂಗೋ ಚೆನ್ನಾಗಿರವ. ಅದಕ್ಕೆ ಬಂದಲ್ಲ, ಅಯ್ಯೋ ಮಾತಾಡ್ಕೊ ಹೋಗೋದನ್ಕ ಬಂದೆ ಕಣವ.
ಬಂದ್ರೇನು ಸುಮ್ನಿರಮ್ಮ, ಬಂದ್ರೇನು ಸುಮ್ಕಿರಿ.
ಅಮ್ಮ ತಕೊಳ್ಳಿ. ಅಯ್ಯೋ ಯಾಕವ ತೊಂದ್ರೆ ತಗೊಳಕ್ ಹೋದೆ? ಅಯ್ಯೋ ಎಂತ ತೊಂದ್ರೆ? ಅದಕ್ಕೆ ನಿಮ್ಗೆ ಕಾಫಿ ಮಡ್ಗಿನಿ.
ಬೇಡ ಕಣಪ್ಪ, ನನ್ಗೇನ್ ಮಾಡಕ್ಕೆ?
ಏ ಸುಮ್ಕಿರಿ, ಕುಡಿಯೋರಿ. ಟೀ ಕುಡಿಯಕ್ಕಿಲ್ವಲ್ಲ, ಅದಕ್ಕೆ ಕಾಫಿ ಮಡ್ಗಿನಿ ನಿಮಗೆ.
ಅಯ್ಯೋ ಮಡ್ದರ್ತಾನೆ ತಿತ್ತು ಮಗ.
ಇರ್ಲಿ ಕುಡಿರದಕ್ಕೆ. ಹ್ಞೂ ಅವ್ವ ಊಟ ಮಾಡಿ ನೀವು. ಬೇಡ ಕಣವ, ಬೇಡ ಬೇಡ, ಊಟ ಮಾಡ್ಕೊ ಬಂದೆ. ಅಯ್ಯೋ ಮಾತಾಡ್ಸ್ಕೊ ಹೋಗೋದನ್ಕ ಬಂದೆ ಕಣವ. ಹೆಂಗೋ ಚೆನ್ನಾಗಿರಿ, ಅದಕ್ಕೆ ನಾತೀರಿ ಹಿಂಗೆ ಹಿಂಗಿದ್ರೆ ನೋಡಕ್ಕೆ ಒಂಥರ ಖುಷಿ ಆಯ್ತದೆ. ಹೆಂಗೋ ಚೆನ್ನಾಗಿರವ. ಏನು ಇಲ್ಲ ತೊಂದರೆ ಕಣಮ್ಮ, ಚೆನ್ನಾಗಿ ನೋಡ್ಕೊಂಡವ್ರೆ ನನ್ನ. ನಮ್ಮ ಅತ್ತೆ ಆಗಲಿ, ನಮ್ಮ ಅತ್ತಿಗೆ ಆಗಲಿ, ನಮ್ಮ ಅಣ್ಣ ಆಗಲಿ ಎಲ್ಲರೂ ಚೆನ್ನಾಗಿ ನೋಡ್ಕೊಂಡವ್ರೆ. ಅಯ್ಯೋ ಅದೇ ಬೇಕಲ್ವ ತಾಯಮ್ಮ, ಅದೇ ಬೇಕಲ್ವಾ? ಚೆನ್ನಾಗಿರ್ರವ ಹಿಂಗೆ. ಭಾಳ ಸಂತೋಷ ಆಯಿತು. ಹೆಂಗೋ ಅಚ್ಚುಕಟ್ಟಾಗಿ ಹಿಂಗೆ ಬಾಟ ಮಾಡ್ಕೊಂಡು ಹೋಗಿ ಒಬ್ರಿಗೊಬ್ರು ಆಗ್ಬೇಕು. ಇನ್ನೇನು ಇನ್ನೇನು ಮಾಡಂಗಿತ್ತದು?
ಊಟ ಮಾಡಕ್ಕೆ ಒಂಚೂರ.
ಬೇಡ ಬೇಡ ಕಣವ, ಅಯ್ಯೋ ಮಾಡ್ಕೊ ಬಂದೆ. ನಾಷ್ಟಕ್ಕೆ ಮಾಡಿದ್ಲು, ಮಾಡ್ಕೊಂಡೆ ಬಂದೆ ಕಣ ಸುಮ್ಕಿರು. ನಾಚಿಕೆಯ ಬೇಕಾದ್ರೆ ನಾನು ಏನು ನಾಚ್ಕೊಳಕಿಲ್ಲ ಕಣವ, ಅಲ್ಲೆಲ್ಲ ಊಟ ಮಾಡ್ತಿದ್ದೀನಿ ನಿಮ್ಮ ಮನೇಲಿ. ಇಕ್ಕಿಸ್ಕೊಂಡೆ ಉಣ್ತೀನಪ್ಪ ಹೊಟ್ಟಸ್ತ್ರೆ, ಹಂಗೇನಿಲ್ಲ.
ಹೋಗೋದು ಅಮ್ಮ ಯಾವಾಗ?
ಏ ಹೊಂಟೋಯ್ತೀನಿ ಕಣ, ಸಂಜೆ ಹೊತ್ತಿಗೆ ಹೋಗ್ಬೇಕಲ್ಲ, ಏನು ಅಡುಗೆ ಮಾಡಿ ಕೊಡೋರು ಯಾರು? ಹೋಯ್ತೀನಿ.
ಸರಿ ಅಮ್ಮ, ಆಯ್ತು, ಕುಡೀರಿ ಕುಡೀರಿ ಟೀಯ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.